Akashvani Kalaburagi. ಕಾರ್ಯಕ್ರಮದಲ್ಲಿ ಎ.ಕೆ. ರಾಮೇಶ್ವರ್ ಅವರು ಬರೆದಿರುವ ಕರುಣಾಕರ ಶ್ರೀ ಶರಣಬಸವೇಶ್ವರ ಹಾಗೂ ಎಸ್.ವಿ. ಪಾಟೀಲ್ ಗುಂಡೂರು ಅವರು ಬರೆದಿರುವ ಬಾಲಚರಂತೇಶ್ವರ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮೃತ್ಯುಂಜಯ ಸಿ ಪಾಟೀಲ್.
ಹಿರಿಯ ಸಾಹಿತಿಗಳೆನಿಸಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಪ್ರಸಿದ್ಧರಾದ ಶ್ರೀ ಎ.ಕೆ. ರಾಮೇಶ್ವರರು ಕನ್ನಡ ಸಾಹಿತ್ಯ ಲೋಕಕ್ಕೆ ಚಿರಪರಿಚಿತರು. ವಿಶೇಷವಾಗಿ ಮಕ್ಕಳ ಸಾಹಿತ್ಯ ಕೃಷಿಗೈದು ಮಕ್ಕಳ ಕವಿ ಎಂದೇ ಖ್ಯಾತಿ ಪಡೆದಿರುವರು. ಕರುಣಾಕರ ಶ್ರೀ ಶರಣಬಸವೇಶ್ವರ ಎಂಬ ಶೀರ್ಷಿಕೆಯಡಿ ಕೃತಿ ರಚಿಸಿ ಶ್ರೀ ಶರಣಬಸವೇಶ್ವರರ ಚರಿತ್ರೆಯನ್ನು, ಪವಾಡಗಳನ್ನು ಸಂಕ್ಷಿಪ್ತವಾಗಿ, ಸುಲಲಿತವಾಗಿ ಸಚಿತ್ರ ಜೀವನ ಚರಿತ್ರೆಯನ್ನು ಪ್ರಕಟಿಸಿದ್ದಾರೆ. ಲೇಖಕರು ಈ ಮೊದಲು 203ನೇ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಪೂಜ್ಯ ದೊಡ್ಡಪ್ಪ ಅಪ್ಪ ಅವರ ಚಾರಿತ್ರಿಕ ಶತಕ ಕೃತಿಯನ್ನು ರಚಿಸಿ ಬಿಡುಗಡೆಗೊಳಿಸಿದ್ದಾರೆ. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು ಭಕ್ತಿ ಸಾಮ್ರಾಜ್ಯದ ದೊರೆಗಳು. ಭಕ್ತರು ನಿತ್ಯವೂ ಅವರನ್ನು ಸ್ಮರಿಸಿ ಕೆಲವರು ಅವರ ನಾಮದೊಳು ದಾಸೋಹಗೈಯುತ್ತಲಿರುವರು. ಕೆಲವರು ಸಾಹಿತ್ಯ ಕೃತಿ ರಚಿಸಿ ಹಾಡುವರು. ಅದರಂತೆಯೇ ಪ್ರಸ್ತುತ ಶ್ರೀ ಎ.ಕೆ. ರಾಮೇಶ್ವರ್ ಸರ್ ಅವರು ಕರುಣಾಕರ ಶ್ರೀ ಶರಣಬಸವೇಶ್ವರ ಎಂಬ ಕೃತಿ ರಚಿಸುವ ಮೂಲಕ ಸಾಹಿತ್ಯ ದಾಸೋಹಗೈದಿರುವರು. ಸಾಮಾನ್ಯ ಮಾನವರಾಗಿ ಜನಿಸಿ ತಮ್ಮ ಕೃಷಿ ಕಾಯಕದಿಂದ ಮತ್ತು ದಾಸೋಹ ಭಾವದಿಂದ ಇಂದು ಕೋಟಿ ಭಕ್ತರ ಹೃದಯ ಮಂದಿರದಲ್ಲಿ ನೆಲೆಸಿ Kalaburagi ಅಷ್ಟೇ ಅಲ್ಲದೆ ನಮ್ಮ ನಾಡಿನ ಆರಾಧ್ಯ ದೈವರಾಗಿ Kalaburagi ನಿವಾಸಿಗಳಿಗೆ ಅಭಯ ಹಸ್ತ ನೀಡಿ ಸಲಹುತ್ತಿರುವ ಶ್ರೀ ಶರಣಬಸವೇಶ್ವರರ ದಾಸೋಹ ಸೇವೆಯು ಮಾನವರಿಗಷ್ಟೇ ಸೀಮಿತವಾಗಿರದೆ ಸಕಲ ಜೀವಿಗಳಿಗೂ ವಿಸ್ತರಿಸಿದ್ದನ್ನು ಲೇಖಕರು ಸಂಗ್ರಹಿಸಿ ದಾಖಲಿಸಿದ್ದಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಶರಣರೇ ಕುಲಜರು ಎಂಬ ಶರಣಧರ್ಮದ ತತ್ವವನ್ನು ತಮ್ಮ ನಿಜ ಜೀವನದಲ್ಲಿ ಆಚರಿಸಿದ ಶ್ರೀ ಶರಣಬಸವೇಶ್ವರರು ಪಶು, ಪಕ್ಷಿ, ದನ, ಕರು ಹೀಗೆ ಸಕಲ ಚರಾಚರ ವಸ್ತುಗಳಲ್ಲಿ ಪರಮಾತ್ಮನ ಅಸ್ತಿತ್ವ ಕಂಡು ತಮ್ಮ ಹೊಲದ ಬೆಳೆಯನ್ನು ಪಶುಪಕ್ಷಿಗಳಿಗೆ ತಿನ್ನಲು ಬಿಟ್ಟು ಅವುಗಳಿಗೆ ರಂಜಣಿಗೆಯ ವ್ಯವಸ್ಥೆ ಮಾಡಿ ನೀರು ಕುಡಿಯಲು ಅನುವು ಮಾಡಿಕೊಟ್ಟ ಮಹಾದಾಸೋಹಿ ಕರುಣಾಮಯಿ ಚರಿತ್ರೆಯನ್ನು ಲೇಖಕರು ಸಂದರ್ಭ ಸಹಿತ ಚಿತ್ರಗಳ ಜೊತೆಗೆ ವಿಷಯ ಸಂಗ್ರಹಣೆಗೈದಿರುವರು. ಶರಣರ ಈ ದಾಸೋಹ ತತ್ವವು ಅಥವಾ ಸೇವೆಯು ಒಂದು ನೆಲೆಗೆ, ಒಂದು ವರ್ಗಕ್ಕೆ ಅಥವಾ ಒಂದು ಪ್ರದೇಶಕ್ಕೆ ಸೀಮಿತವಾದದ್ದಲ್ಲ, ಸರ್ವವ್ಯಾಪಿಯಾಗಿ ಸರ್ವದಲ್ಲೇ ದಾಸೋಹವಿರಬೇಕು ಎನ್ನುವುದರ ನಿದರ್ಶನವನ್ನು ಇಲ್ಲಿ ವಿವರಿಸಿದ್ದಾರೆ. ಅರಳಗುಂಡಿಗೆಯಲ್ಲಿ ಜನಿಸಿದ ಶ್ರೀ ಶರಣಬಸವೇಶ್ವರರ ಕುರಿತು ಬರೆದಿರುವ ಲೇಖಕರು ಕೃತಿಯಲ್ಲಿ ಬಾಲ್ಯ ಮತ್ತು ಶಿಕ್ಷಣ, ಒಕ್ಕಲುತನ ಮುಂದುವರಿಸಿಕೊಂಡು ಹೋದುದರ ಕುರಿತು ಕಾರುಣ್ಯ ಸಿಂಧು ದಯಾಮೂರ್ತಿ ಎನಿಸಿದ ಕುರಿತು ಬರೆದಿರುವರು. ಅರಳಗುಂಡಿಗೆಯ ಶಿವಭಕ್ತರೆನಿಸಿದ ಶಿವಭಕ್ತ ದೊಡ್ಡಪ್ಪಗೌಡರಿಗೆ ದೊರೆತ ಅಮೂಲ್ಯ ಅಮೋಘರತ್ನ ಎಂಬ ಹಲವಾರು ಉಪಶೀರ್ಷಿಕೆಗಳಲ್ಲಿ ಚರಿತ್ರೆಯನ್ನು ಬರೆದಿದ್ದು, ಅವುಗಳು ಭಕ್ತರಿಗೆ ಭಕ್ತಿಯ ದಾಸೋಹದ ಪರಿಮಳವನ್ನೊಳಗೊಂಡ ಸುಂದರವಾದ ಸರಳ ಭಾಷೆಯಲ್ಲಿರುವ ಈ ಗ್ರಂಥವು ಓದುಗರನ್ನು ಆಕರ್ಷಿಸುವುದರಲ್ಲಿ ಸಂದೇಹವಿಲ್ಲ. Kalaburagi ಯಲ್ಲಿ ನೆಲೆ ನಿಂತು ದಾಸೋಹ ಮನೆಯಲ್ಲಿ ತೋರಿದ ಲೀಲೆಗಳ ಕುರಿತು ಸಂಗ್ರಹಿಸಿ ಅನಾವರಣಗೊಳಿಸಿದ್ದಾರೆ. ಲೇಖಕ ಶ್ರೀ ಎ.ಕೆ. ರಾಮೇಶ್ವರರು ಅನುಭವಸ್ಥರು. ತಮ್ಮ 92ನೇ ಇಳಿ ವಯಸ್ಸಿನಲ್ಲಿ ಅವರು ಕಂಡುಂಡ ಹಿತಾಮೃತ ಮೌಲ್ಯಯುತ ಬದುಕು ನೆನೆಯುತ್ತಾ ಪ್ರಸ್ತುತ ಯುಗ ಇಂದಿನ ಯುಗದ ಕುರಿತು ಅದು ಎಂಜಲು ಪತ್ರೋಳಿ ಗಾಳಿಗೆ ಹಾರಿದಂತೆ ಜಗವು ಹಾರಾಡುತ್ತಲಿದೆ ಎನ್ನುವ ಕಳವಳವನ್ನು ತಮ್ಮ ನುಡಿಯಲ್ಲಿ ನುಡಿದಿದ್ದಾರೆ. ಇಂದಿನ ದಿನಮಾನಗಳಲ್ಲಿ ಮೌಲ್ಯಗಳು ಮೊದಲಿನ ಹಾಗಿಲ್ಲದೆ ಕುಸಿಯುತ್ತಲಿವೆ ಎಂಬ ಆತಂಕವನ್ನು ಹೊರಹಾಕಿದ್ದಾರೆ. ಅಲ್ಲದೆ ಕಿವಿ ಮಾತೆಂಬಂತೆ ನಾವು ಕನ್ನಡಿಗರು, ನಮ್ಮ ನಾಡು ಕನ್ನಡ, ನಮ್ಮ ನುಡಿಯೂ ಕನ್ನಡ, ಮಾತೃಭಾಷೆಯನ್ನು ಎಂದೆಂದಿಗೂ ಮರೆಯಬಾರದು ಎಂಬ ಹಿತನುಡಿಯ ಮಾತು ಲೇಖಕರು ಬರೆದಿದ್ದಾರೆ. ಮುಂದುವರೆದು ನಾವು ನಮ್ಮ ಮಾತೃಭಾಷೆಯನ್ನು ಮರೆತರೆ ನಮ್ಮನ್ನು ನಾವೇ ಮರೆತಂತೆ. ನಮ್ಮದು ಚಿನ್ನದ ಶ್ರೀಗಂಧದ ನಾಡು, ಚಿನ್ನ ಇದ್ದಲ್ಲಿ ಗಂಧ, ಗಂಧ ಇದ್ದಲ್ಲಿ ಅನ್ನ ಇರದೇ ಇದ್ದೀತೆ. ಆಂಗ್ಲ ಭಾಷೆಗೆ ಬೆನ್ನಹತ್ತಿ ನಮ್ಮ ಭಾಷೆ, ಸಂಸ್ಕೃತಿ, ಸತ್ಕಾರ್ಯಗಳನ್ನು ಬದಿಗೊತ್ತಿ ಬದಲಾಗುತ್ತಿರುವ ಕುರಿತು ಬರೆಯುತ್ತಾ ಪ್ರಕೃತಿಯಲ್ಲಿ ಉಂಟಾಗಿರುವ ಈ ಸಮಸ್ಯೆಗೆ ಪರಿಹಾರ ಸಾಧ್ಯವಿಲ್ಲ. ಅದಕ್ಕಾಗಿ ಪರಮಾತ್ಮನೇ ಈ ಜಗತ್ತು ಹದಗೆಟ್ಟಾಗ, ಅದಕ್ಕೆ ಹದುಳತೆಯನ್ನು ತಂದುಕೊಟ್ಟಾಗ ಮತ್ತೆ ತನ್ನ ಸ್ಥಳಕ್ಕೆ ಆಗಮಿಸಿ ಸರಿಪಡಿಸುತ್ತಾನೆ. ಈ ಘನ ಕಾರ್ಯಕ್ಕೆ ಪರಮಾತ್ಮನ ಸ್ವರೂಪದಲ್ಲಿ ಸಂತನಾಗಿ ಶರಣನಾಗಿ ಅರಳಗುಂಡಿಗೆ ಗ್ರಾಮದಲ್ಲಿ ಮಧ್ಯಮ ವರ್ಗದವರ ಕುಟುಂಬದಲ್ಲಿ ಜನಿಸಿದ ಶ್ರೀ ಶರಣಬಸವೇಶ್ವರರ ಇತಿಹಾಸ ತಿಳಿಸಿಕೊಟ್ಟಿರುವರು. ಶ್ರೀ ಶರಣಬಸವೇಶ್ವರರ ಜೀವನ, ಅವರ ಕಾಲಘಟ್ಟದಲ್ಲಿ ಸಂಭವಿಸಿದ ಎಲ್ಲ ಘಟನೆಗಳನ್ನು ಒಂದೊಂದಾಗಿ ಅತ್ಯಂತ ಸರಳ ಸುಂದರವಾಗಿ ರಚಿಸಿ ಲೋಕಾರ್ಪಣೆ ಮಾಡಿರುವರು. ಕೊನೆಗೆ ಲೇಖಕರು ಏನೇ ಬದಲಾದರೂ ಪ್ರೀತಿ, ದಯೆ, ಅಂತಃಕರಣಗಳಂತಹ ಜೀವನ ಮೌಲ್ಯಗಳು ಬದಲಾಗಬಾರದು. ಜೀವನ ಮೌಲ್ಯಗಳನ್ನೇ ತಮ್ಮ ಉಸಿರು ಬದುಕಾಗಿಸಿಕೊಂಡ ಬುದ್ಧ, ಬಸವ, ಯೇಸುಕ್ರಿಸ್ತ, ಮಹಮ್ಮದ್ ಪೈಗಂಬರರಂತಹ ಮಹಾನ್ ವ್ಯಕ್ತಿಗಳ ದಿವ್ಯಶಕ್ತಿ ಪ್ರಕಾಶಮಾನವಾಗಿ ಪ್ರಜ್ವಲಿಸುವುದರ ಹೋಲಿಕೆಯ ಕುರಿತು ಬರೆಯುತ್ತಾ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು ಪ್ರಾತಸ್ಮರಣೀಯರು, ಪುಣ್ಯಪುರುಷರು, ಸಚ್ಚಾರಿತ್ರ್ಯವುಳ್ಳವರ ಈ ಚರಿತ್ರೆಯನ್ನು ಓದಿ ಅವರಂತೆ ದಾಸೋಹಂ ಭಾವವನ್ನು ಇಂದಿನ ಮಕ್ಕಳು ಅಳವಡಿಸಿಕೊಳ್ಳಲು ಇಂತಹ ಕೃತಿಯು ಮಾರ್ಗದರ್ಶನಗೈಯುತ್ತವೆ. ಕನ್ನಡ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಲು 18ನೇ ಶತಮಾನದ ಹೈದರಾಬಾದ್ ಕರ್ನಾಟಕಕ್ಕೆ ಭಾಗ್ಯೋದಯ ಕಾಲವಾಗಿದ್ದರ ಹಿನ್ನೆಲೆಯನ್ನು ಕಲ್ಯಾಣದಲ್ಲಿ ಕಲ್ಯಾಣ ಕಲಚೂರಿ ಬಿಜ್ಜಳನ ಚಕ್ರವರ್ತಿಯ ಕೊಲೆ, ಬಸವಣ್ಣನ ಗಡೀಪಾರು ಆಜ್ಞೆ ಹೊರಡಿಸಿದಂತೆಯೇ ನಡೆದ ಕಲ್ಯಾಣ ಕ್ರಾಂತಿಯ ನಂತರ ಅಸ್ತವ್ಯಸ್ತಗೊಂಡ ಈ ಪ್ರದೇಶದಲ್ಲಿ ಪರಕೀಯರ ಕಾಲ್ತುಳಿತದಿಂದ ಹಾಳಾಗುತ್ತಾ ಬಂದ ವ್ಯವಸ್ಥೆಯ ಕುರಿತು, ಬ್ರಿಟಿಷರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ ಹೈದರಾಬಾದ್ ನಿಜಾಮರು ಈ ಪ್ರಾಂತದಲ್ಲಿ ಕಾಲೂರಿದ ಕುರಿತು, ಅಸಫ್ ಜಹಾಂ ಬಿರುದಿನೊಂದಿಗೆ ನಿಜಾಮನು ಸ್ವತಂತ್ರ ಹೈದರಾಬಾದ್ ಸಂಸ್ಥಾನವನ್ನು ದಕ್ಷಿಣ ಭಾರತದಲ್ಲಿ ಸ್ಥಾಪಿಸಿದ ಕುರಿತು, ಇದರಲ್ಲಿ 16 ಜಿಲ್ಲೆಗಳು ಸೇರಿದ್ದವು. ಈ ಸಂಸ್ಥಾನದಲ್ಲಿ ಆಂಧ್ರ ಪ್ರದೇಶದ 8 ಜಿಲ್ಲೆಯ ತೆಲುಗು ಭಾಷಿಕರು, ಮಹಾರಾಷ್ಟ್ರದ 5 ಜಿಲ್ಲೆಗಳ ಮರಾಠಿ ಭಾಷಿಕರು, 3 ಜಿಲ್ಲೆಯ ಕರ್ನಾಟಕ ಪ್ರದೇಶದ ಕನ್ನಡಿಗರು ಸೇರಿದ್ದರಾದರೂ ನಿಜಾಂ ಸರ್ಕಾರವು ಉರ್ದು ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿರಿಸಿದ ಕುರಿತು ಅಲ್ಲಿನ ದಬ್ಬಾಳಿಕೆ, ದೌರ್ಜನ್ಯ, ಜನಾಂಗೀಯ ವ್ಯತ್ಯಾಸ, ಹೋರಾಟಗಳು, ಅಸ್ತಿತ್ವತೆಯ ಕುರಿತು ಬರೆದಿದ್ದಾರೆ. ಈ ಎಲ್ಲದರ ಉದ್ಧಾರಕ್ಕೆ ಅರಳಗುಂಡಗಿಯ ಚಿಕ್ಕ ಗ್ರಾಮದಲ್ಲಿ ಜನರ ಉದ್ಧಾರಕ್ಕಾಗಿಯೇ ಜನಿಸಿದ ಮಹಾಮಹಿಮ ದಾಸೋಹಿ ಶ್ರೀ ಶರಣಬಸವೇಶ್ವರರು ಮಾಡಿದ ಪವಾಡಗಳ ಕುರಿತು ಅತ್ಯುತ್ತಮವಾಗಿ ಕೃತಿಯಲ್ಲಿ ಲೇಖಕರು ಸಂಗ್ರಹಿಸಿ ವಿವರಿಸಿದ್ದಾರೆ. ಕ್ಷೇತ್ರದ ಪ್ರಾಂತದ ಕುರಿತು ತಿಳಿಯ ಬಯಸುವವರಿಗೆ ಇದೊಂದು ಆಕರ ಗ್ರಂಥವಾಗಿದೆ. ಬಾಲಚರಂತೇಶ್ವರ ಭಕ್ತಿ ಪ್ರಧಾನ ನಾಟಕ. ಇದಕ್ಕೆ ಮಾರ್ಗದರ್ಶನ ಮಾಡಿದವರು ಕೃಷಿ ಋಷಿ ಎಂದು ಪ್ರಖ್ಯಾತರಾದ ಪುಣ್ಯಕ್ಷೇತ್ರ ನಂದೀಪುರದ ಪರಮಪೂಜ್ಯ ಶಟಸ್ಥಳ ಬ್ರಹ್ಮ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು. ಇದನ್ನು ತಮ್ಮ ಶ್ರೀ ಗುರು ದೊಡ್ಡಬಸವೇಶ್ವರರ ಫೌಂಡೇಶನ್ನ ಶ್ರೀ ಗುರು ಚರಂತೇಶ್ವರ ಪ್ರಸಾರಾಂಗದಿಂದ ಪ್ರಕಟಣೆಗೊಳಿಸಿದ್ದಾರೆ. ಸುಮಾರು 1.5 ಗಂಟೆಯ ಅವಧಿಯ 69 ಪುಟಗಳ ನಾಟಕ ಇದಾಗಿದೆ. ಇದರ ರಚನೆಕಾರರು ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 576 ಕೃತಿಗಳನ್ನು ಬರೆದು ಕಲ್ಯಾಣ ಕರ್ನಾಟಕದ ಕವಿಚಕ್ರವರ್ತಿ ಎಂಬ ಬಿರುದಿಗೆ ಕಾರಣರಾಗಿ ಕೇವಲ ತಮ್ಮ 38ನೇ ವಯಸ್ಸಿಗೆ 1998ರಲ್ಲಿ ಸನ್ಮಾನ್ಯ ಶ್ರೀ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಕರ್ನಾಟಕದ ಶ್ರೇಷ್ಠ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದವರು. ಶ್ರೀಯುತ ಪಾಟೀಲರು ತಮ್ಮ 19ನೇ ವಯಸ್ಸಿಗೆ 1976ರಲ್ಲಿ ನಾಟಕ ರಚಿಸಿ ನಿರ್ದೇಶಿಸಿ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಡಾಕ್ಟರ್ ಶಾಂತರಸರಿಂದ ಅತ್ಯುತ್ತಮ ನಾಟಕಕಾರ, ನಟ, ನಿರ್ದೇಶಕರೆಂಬ ಪ್ರಶಸ್ತಿ ಪಡೆದವರು. ಬಸವ ಪರಿಸರದ ಆಯ್ದಕ್ಕಿ ಲಕ್ಕಮ್ಮ, ಜಂಗಮ ಪ್ರೇಮಿ ನೂಲಿಯ ಚಂದಯ್ಯ, ಶಿವಶರಣೆ ಅಕ್ಕಮಹಾದೇವಿ, ಕೊಪ್ಪಳದ ಗವಿಸಿದ್ದೇಶ್ವರ, ಗುಡದೂರು ಗುರುದೇವ ಮುಂತಾದ ನಾಟಕಗಳು ನೂರಾರು ಪ್ರದರ್ಶನ ಕಂಡು ಆಕಾಶವಾಣಿ ಹಾಗೂ ದೂರದರ್ಶನದಲ್ಲಿ ಬಿತ್ತರಗೊಂಡು ಅಪಾರ ಜನಮನ್ನಣೆಯನ್ನು ಪಡೆದಿವೆ. ಇಂತಹ ಅಪರೂಪದ ನಾಟಕಕಾರ ಶ್ರೀ ಪಾಟೀಲರ ರಚನೆಯ ಕೃತಿ ಬಾಲಚರಂತೇಶ್ವರ. ಇದರಲ್ಲಿ 8 ದೃಶ್ಯಗಳಿವೆ, 18 ಪುರುಷ ಪಾತ್ರಗಳಿದ್ದು 4 ಸ್ತ್ರೀ ಪಾತ್ರಗಳಿವೆ. ಪಂಚಗಣಾಧೀಶ್ವರರ ಕೊಟ್ಟೂರು ಗುರುಬಸವೇಶ್ವರ ಗೋಣಿ ಬಸವೇಶ್ವರ, ತೋಲ ಶಾಂತೇಶ್ವರ, ನಾಯಕನಟ್ಟಿ ತಿಪ್ಪೇರುದ್ರ ಸ್ವಾಮಿಗಳ, ಗದ್ದಿಕೆರೆಯ ಶ್ರೀ ಗುರು ದೊಡ್ಡಬಸವೇಶ್ವರರು ತಮ್ಮ ಯೋಗ ಸಾಧನೆಯಿಂದ ಗದ್ದಿಕೆರೆ ಹಿರೇಮಠಕ್ಕೆ ನಡೆದುಕೊಳ್ಳುತ್ತಿದ್ದ ಅನೇಕ ಭಕ್ತರ ಭಾವನೆಗಳನ್ನು ನೀಗಿಸುತ್ತಾರೆ. ಕೃಷಿ ಕಾಯಕ ಶಿವಪೂಜೆಗಿಂತಲೂ ಮಿಗಿಲೆಂದು ಸಾರಿದ ಮಹಾತ್ಮರಿವರು. ಹೀಗೆ ಒಮ್ಮೆ ಹೊಲದಲ್ಲಿ ಕೃಷಿ ಕಾಯಕಕ್ಕೆ ತೊಡಗಬೇಕೆಂದಾಗ ಹುಲಿಗಳನ್ನು ಎತ್ತುಗಳನ್ನಾಗಿ, ಹಾವನ್ನು ಹಗ್ಗವನ್ನಾಗಿ ಮಾಡಿ ಉಳುಮೆ ಮಾಡಿದ ಮಹಾ ಮಹಿಮಾನ್ವಿತರು. ಹೀಗೆ ಅವರು ತಮ್ಮ ಜೀವಿತಾವಧಿಯಲ್ಲಿಯೇ ಅನೇಕ ಸಹಜ ಲೀಲೆಗಳನ್ನು ಮಾಡುತ್ತಾ ಆಶ್ರಿತ ಭಕ್ತರನ್ನು ಆಶೀರ್ವದಿಸುತ್ತಾ ಇಚ್ಛಾಮರಣವನ್ನು ಸೂಚಿಸುತ್ತಾರೆ. ಪಂಚಗಣಾಧೀಶ್ವರರ ಸಮ್ಮುಖದಲ್ಲಿ ಜೀವಂತ ಸಮಾಧಿ ಹೊಂದುತ್ತಾರೆ. ಅದಕ್ಕೂ ಮೊದಲು ನೆರೆದ ಭಕ್ತಾದಿಗಳಿಗೆ ತಾವು ಮತ್ತೊಮ್ಮೆ 19ನೇ ಶತಮಾನದಲ್ಲಿ ಜನಿಸಿ ಬರುವುದಾಗಿ, ಆಗ ತಾವು ಗೃಹಸ್ಥಾಶ್ರಮ ಸ್ವೀಕರಿಸುವುದಾಗಿ ಹೇಳುತ್ತಾರೆ. ಶ್ರೀ ಗುರು ದೊಡ್ಡಬಸವೇಶ್ವರರು ಆಗ ಬ್ರಹ್ಮಚರ್ಯಾಶ್ರಮದಲ್ಲಿ ಯೋಗವನ್ನು ಸಾಧಿಸಿ ಎಲ್ಲರ ನಡುವೆ ಸಮಾಧಿಸ್ಥರಾಗುತ್ತಾರೆ. ಮುಂದೆ 1933ನೇ ಡಿಸೆಂಬರ್ 7ರಂದು ಮೂಲ ನಕ್ಷತ್ರದಲ್ಲಿ ಜನಿಸಿದಾಗ ಮಗು ಕಂಟಕವೆಂದು ತಾತ ಗುರುಪಾದಯ್ಯ ತನ್ನ ಸ್ನೇಹಿತ ಬಸವಲಿಂಗಾಯನ ಹೇಳಿಕೆಯಂತೆ ತನ್ನ ಮಗಳು ಕೊಟ್ರಮ್ಮನ ಹೊಟ್ಟೆಯಲ್ಲಿ ಜನಿಸಿದ ಮಗು ಶನಿ ಸಂತಾನವೆಂದು ಹುಟ್ಟಿದ ಕೂಡಲೇ ದನದ ಹಟ್ಟಿಯಲ್ಲಿ ಆಕಳುಗಳ ಕಾಲಡಿಗೆ ಹಾಕಿಸುತ್ತಾನೆ. ವಿಷಯ ತಿಳಿದ ಆ ಮನೆಯ ಕೆಲಸದ ಹುಡುಗಿ ಕಾಜಮ್ಮ ದನದ ಹಟ್ಟಿಗೆ ಹೋಗಿ ನೋಡಿದಾಗ ಗೋವುಗಳೆಲ್ಲ ಸುತ್ತುವರೆದು ಮಗುವನ್ನು ರಕ್ಷಿಸುತ್ತವೆ. ಅದನ್ನು ಕಂಡ ಕಾಜಮ್ಮ ಈ ಮಗು ಸಾಧಾರಣವಾದದ್ದಲ್ಲ, ಕಾರಣಿಕ ಕಂದನೇ ಇರಬೇಕೆಂದು ಯಾರಿಗೂ ಕಾಣಿಸದಂತೆ ಸೆರಗಿನಲ್ಲಿ ಮುಚ್ಚಿ ತನ್ನ ಮನೆಗೆ ಕೊಂಡೊಯ್ದು ಸ್ನಾನ ಮಾಡಿಸಿ ಗೋಕ್ಷೀರವನ್ನು ಹನಿ ಹನಿಯಾಗಿ ಬಾಯಿಗೆ ಹಾಕುತ್ತಾಳೆ. ಆದರೆ ಮಗು ಅಳು ನಿಲ್ಲಿಸುವುದಿಲ್ಲ. ಆಗ ಒಂದು ಭಸ್ಮವನ್ನು ತಂದು ಮಗುವಿನ ಹಣೆಗೆ ಲೇಪಿಸಿದಾಗ ಮಗು ಅಳು ನಿಲ್ಲಿಸುತ್ತದೆ. ಹಸುಗೂಸು ಅಷ್ಟಾವರಣದ ಬಗ್ಗೆ ಇದ್ದ ನಿಷ್ಠೆಯನ್ನು ಕಂಡು ಕಾಜಮ್ಮ ಸಂತೋಷ ಪಡುತ್ತಾಳೆ. ತೀವ್ರ ರಕ್ತಸ್ರಾವದಿಂದ ಬಳಲಿ ನಿಶಕ್ತರಾದ ಗುರುಪಾದಯ್ಯನವರು ಮಗಳು ಕೊಟ್ರಮ್ಮ ಮಾರನೆಯ ದಿನ ತನ್ನ ಮಗನೆಲ್ಲಿ ಎಂದಾಗ ಮಗು ಜನಿಸಿದ ಕೂಡಲೇ ಮರಣಿಸಿತೆಂದು ತಂದೆ ಗುರುಪಾದಯ್ಯ ಹಾಗೂ ಜ್ಯೋತಿರ್ವಿದ್ದಾಗ ಬಸವಲಿಂಗಯ್ಯನವರು ಅಸತ್ಯವನ್ನು ನುಡಿಯುತ್ತಾರೆ. ಕೊಟ್ರಮ್ಮ ಪತಿ ಕೊಟ್ರಯ್ಯನ ಮುಂದೆ ಜೋರಾಗಿ ಅಳುತ್ತಾಳೆ. ಅದೇ ಸಮಯಕ್ಕೆ ಅಪರಿಚಿತರಾದ ಜಂಗಮ ಮೂರ್ತಿ ಕೌಜಲಗಿ ಶರಣರ ಭಿನ್ನಹವಿಲ್ಲದೆ ಗುರುಪಾದಯ್ಯನವರ ಮನೆಗೆ ಬಂದು ಆ ಮನೆಯಲ್ಲಿ ಜನಿಸಿದ ಮಗುವಿನ ಬಗ್ಗೆ ಕೇಳಿದಾಗ ಮನೆಯವರೆಲ್ಲ ದಂಗಾಗುತ್ತಾರೆ. ಆಗ ವಿಧಿಯಿಲ್ಲದೆ ನಡೆದ ವೃತ್ತಾಂತವನ್ನು ಹೇಳುತ್ತಾರೆ. ಮಗು ಮೂಲ ನಕ್ಷತ್ರದಲ್ಲಿ ಜನಿಸಿದ್ದರಿಂದ ಹೆತ್ತವರಿಗೆ ಪೀಡೆ ಎಂದು, ತಂದೆ ತಾಯಿಗಳು ಬದುಕಿದರೆ ಹತ್ತಾರು ಮಕ್ಕಳನ್ನು ಹಡೆದಾರೆಂದು ಈ ರೀತಿಯಾಗಿ ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಬೆಸೆಯುತ್ತದೆ ಈ ನಾಟಕ. ಹೀಗೆ ಇಬ್ಬರು ತಾಯಂದಿರ ಮುದ್ದಿನ ಮಗನಾಗಿ ಬೆಳೆದ ಈ ನಾಟಕದ ನಾಯಕ ಚರಂತೇಶ್ವರ ಹುಟ್ಟುತ್ತಲೇ ಲೀಲಾಮೂರ್ತಿಯಾಗಿ ಬೆಳೆಯುತ್ತಾನೆ. ಕೆಲ ಪವಾಡಗಳು ಇಲ್ಲಿ ಬರುತ್ತವೆ. ಅವೆಲ್ಲ ಸಹಜ ಲೀಲೆಗಳಾಗಿ ಸಾಮಾಜಿಕ ಸ್ಥಾನಕ್ಕಾಗಿ ಕಾರಣವಾಗುತ್ತವೆ. ಬಾಚಿಗೊಂಡನಹಳ್ಳಿ ತಂಬ್ರಳ್ಳಿಯ ನಡುವೆ ಗದುಗಿನ ತೋಂಟದಾರ್ಯ ಮಠದ ಶಾಖಾ ಮಠವಿದೆ. ಅಲ್ಲಿ ವರ್ಷದ ಹಿಂದೆ ಶ್ರೀ ಮನೀಪುರ ಕೌದಿ ಮಹಾಂತೇಶ್ವರ ಸ್ವಾಮೀಜಿಯವರು ಲಿಂಗೈಕ್ಯರಾಗಿರುತ್ತಾರೆ. ಅದು ಚರಂತೇಶ್ವರ ಬಾಲಕ ಆಗಿದ್ದಾಗ 1948ರ ಸಂದರ್ಭ. ಆಗ ರವಿವಾರದ ರಜೆಗೆ ದನಗಳನ್ನು ಮೇಯಿಸಲು ಹೋದಂತಹ ಚರಂತೇಶ್ವರ ತನ್ನ ಓರಿಕೆಯ ಸ್ನೇಹಿತರಿಗೆ ಲೀಲೆಯನ್ನು ತೋರುತ್ತಾನೆ. ಸಮಾಧಿಸ್ಥರಾದ ಪೂಜ್ಯರೊಡನೆ ಮಾತಾಡುತ್ತಾನೆ. ಹಾಗೆ ದೂರ ದೂರ ಮೇಯಲು ಹೋದ ಆಕಳುಗಳನ್ನು ಎರಡೂ ಕೈ ಕೊಳಲಿನಂತೆ ಮಾಡಿ ಮಧುರ ಸ್ವರ ನುಡಿಸಿ ಅವೆಲ್ಲ ಅವರಿದ್ದೆಡೆಗೆ ಬರುವಂತೆ ಮಾಡುತ್ತಾನೆ. ದ್ವಾಪರ ಯುಗದ ಕೃಷ್ಣ ಎನ್ನುವಂತೆ ಹಾಗೆ ಹಿನ್ನೀರಿನ ದಂಡೆಗೆ ಕರೀಂ ಸಾಬ್ ಎನ್ನುವ ವ್ಯಕ್ತಿ ಕಲ್ಲಂಗಡಿ ತೋಟವನ್ನು ಮಾಡಿರುತ್ತಾನೆ. ತುಂಬು ಬಸುರಿ ಆಸೆಯಿಂದ ಮಾಲಮ್ಮ ಒಂದು ಕಲ್ಲಂಗಡಿ ಹಣ್ಣು ಕಿತ್ತಿರುತ್ತಾಳೆ. ಕರೀಂ ಸಾಬ್ ಆಕೆಯನ್ನು ಬಡಿದು ದಬ್ಬುತ್ತಾನೆ. ಬಸೂರಿ ಹೊಟ್ಟೆನೋವಿನಿಂದ ಪರಿತಪಿಸುತ್ತಾ ಬಾಲಕ ಚರಂತೇಶ್ವರನಿದ್ದೆಡೆಗೆ ಬಂದಾಗ ತನ್ನ ಹಸ್ತಸ್ಪರ್ಶದಿಂದ ತಲೆ ನೇವರಿಸಿ ನೋವು ಕಳೆದು ಅಹಂಕಾರಿ ಕರೀಂ ಸಾಬ್ನ ತೋಟಕ್ಕೆ ಸಾವಿರಾರು ಮಂಗಗಳು ನುಗ್ಗುವಂತೆ ಮಾಡಿದಾಗ ಕರೀಂ ಸಾಬ್ ತಪ್ಪಾಯಿತು ರಕ್ಷಿಸು ಎಂದಾಗ ಯಥಾಸ್ಥಿತಿ ತೋಟವನ್ನು ಉಳಿಸುತ್ತಾನೆ. ಹಾಗೆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಬಾರದು, ಅದರಲ್ಲಿ ಬಸುರಿ ಮಹಿಳೆ ದೇವಿಯ ಸಮಾನ ಎಂದು ತಿಳಿಸಿ ವೃದ್ಧೆಯರಿಗೆ ಬಸುರಿಯರಿಗೆ ಉಚಿತವಾಗಿ ಹಣ್ಣು ಹಂಚಲು ಹೇಳಿ ಆ ತೋಟ 3 ಪಟ್ಟು ಲಾಭವಾಗುವಂತೆ ಮಾಡುತ್ತಾನೆ. ಮಹಾನ್ ಆತ್ಮ ಮಹಾತ್ಮ ಎಂಬಂತೆ ಬಾಲ್ಯದಲ್ಲಿ ಜನರ ಸಮಸ್ಯೆಗಳನ್ನು ನಿವಾರಿಸುತ್ತಾ ಕಂದಾಚಾರ ಮೌಢ್ಯಗಳನ್ನು ನಿರ್ಮೂಲನ ಮಾಡುತ್ತಾ ನಾಟಕದ ಕಥಾನಾಯಕ ಚರಂತೇಶ್ವರ ಬೆಳೆಯುತ್ತಾನೆ, ಭಕ್ತರನ್ನೂ ಬೆಳೆಸುತ್ತಾನೆ. ಈ ಕೃತಿ ಶ್ರೀ ಗುರು ಚರಂತೇಶ್ವರ 15 ವರ್ಷಗಳಿದ್ದಾಗ ನಡೆದ ಘಟನಾವಳಿಗಳನ್ನು ಆಧರಿಸಿ ರಚನೆಗೊಂಡಿದೆ. ಪವಾಡ ಎಂದಾಗ ಯಾವುದೋ ಮೋಡಿ ವಿದ್ಯೆ ಎಂಬಂತಾಗದೆ ಅಸಂಘಟಿತ ಘಟನೆಗಳೆಂದು ತೋರಿದರೂ ಸಮಾಜದ ಒಳಿತಿಗೆ ಇಲ್ಲಿ ಚಿತ್ರಣಗೊಂಡಿವೆ. ಮುಂದೆ ಪೂಜ್ಯರು ದೊಡ್ಡವರಾಗುತ್ತಾರೆ, ಪ್ರಪಂಚದಾದ್ಯಂತ ಶಿಷ್ಯ ಸಂಕುಲವನ್ನು ಹೊಂದುತ್ತಾರೆ. ಇಂತಹ ಪರಮಪೂಜ್ಯರು 2005ನೇ ಇಸವಿಯಲ್ಲಿ ಲಿಂಗೈಕ್ಯರಾಗುತ್ತಾರೆ. ಇದೀಗ ಆ ಮಠದಲ್ಲಿ ಉತ್ತರಾಧಿಕಾರಿಗಳಾಗಿ, ಸಾವಯವ ಕೃಷಿಯ ಹರಿಕಾರರಾಗಿ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಜಾತ್ಯತೀತ ಮನೋಭಾವನೆಯಿಂದ ಲಿಂಗಾರಾಧನೆಗಿಂತ ಲೋಕಾರಾಧನೆ ದೊಡ್ಡದೆಂದು ಕಾರ್ಯನಿರ್ವಹಿಸುತ್ತಿದ್ದಾರೆ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮಿಗಳು. ದೃಶ್ಯ ಜೋಡಣೆ, ದೇಸಿ ಭಾಷೆಯ ಸಂಭಾಷಣೆಯ ಸೊಗಡು, ಹೃದಯಕ್ಕೆ ಮುಟ್ಟುವ ಮಾತುಗಳಿಂದ ನಾಟಕಕಾರರಾದ ಶ್ರೀ ಎಸ್.ವಿ. ಪಾಟೀಲ್ ಗುಂಡೂರವರು ಗಮನ ಸೆಳೆಯುತ್ತಾರೆ. ಈ ನಾಡು ಕಂಡ ಅತ್ಯುತ್ತಮ ಅದ್ಭುತ ಬರಹಗಾರರೆಂಬುದನ್ನು ಸಾದರಪಡಿಸುತ್ತಾರೆ, ಸಾಬೀತು ಮಾಡುತ್ತಾರೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮದಲ್ಲಿ ಎಕೆ ರಾಮೇಶ್ವರ್ ಅವರು ಬರೆದಿರುವ ಕರುಣಾಕರ ಶ್ರೀ ಶರಣ ಬಸವೇಶ್ವರ ಹಾಗೂ ಎಸ್ವಿ ಪಾಟೀಲ್ ಗುಂಡೂರು ಅವರು ಬರೆದಿರುವ ಬಾಲಚರಂತೇಶ್ವರ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮೃತ್ಯುಂಜಯ ಸಿ. ಸಂಕಲನ ಪೂಜಾ ಏಕದಂಡಗಿ ಮಠ, ನಿರ್ಮಾಣ ಶಾರದಾ ಜಂಬಲ್ದಿನಿ. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.